ವಿಧಿಯಾಟ. ರಚನೆ ಕೇಶವನಂದನ ಪಲ್. ಬೆಳಗಿನ ಜಾವಕ್ಕೆ ಬೇಗನೆ ಎದ್ದು ಸ್ನಾನವ ಮುಗಿಸಿ ಕೈಮುಗಿದು ದಿನವೂ ಶಾಲೆಗೆ ಕುಣಿದು ಓಡುವೆ, ಎಲ್ಲರ ಮೊದಲು ನಾನಿರುವೆ. 1. ಚಿಣ್ಣರ ತರಗತಿ ನಾಯಕನಾಗಿ ಶಾಲೆಗೆ ಮೊದಲಿಗ ನಾನಾಗಿ ಜಿಗಿದು ನಲಿದು ಗೆಳೆಯರ ಜೊತೆಯಲಿ ಆಟವ ಆಡಿದೆ ನಾನಂದು. ಎಂದಿನ ಹಾಗೆ ಪಾಠವ ಬರೆದು ಮಲಗಿದೆ ನಾನು ರಾತ್ರಿಯಲಿ. ಬೆಳಗಿನ ತರಗತಿ ಇದ್ದಿತು ಒಂದು, ಅಮ್ಮನು ಎಬ್ಬಿಸಿ ಕರೆದಾಗ. 2. ನಿದ್ರೆಯ ಕಣ್ಗಳ ತೆರೆದು ನೋಡಲು ಕತ್ತಲು ತುಂಬಿತು ಬೆಳಗಿನಲಿ. ಬೆಳಕೇ ಕಾಣದು ಏತಕೆ ಎಬ್ಬಿಸಿ ಕಾಟವ ಕೊಡುವೆ ನನ್ನಮ್ಮ. ಬೆಳಕು ಆಯಿತು ಸಮಯ ಮೀರಿತು, ಸುಮ್ಮನೆ ಕಾಡದೆ ಏಳುವೆಯ, ದೀಪವನಾದರೂ ಹಾಕಮ್ಮ, ಎಲ್ಲವೂ ಕತ್ತಲೆ ಆಗಿಹುದು. ಅಮ್ಮನು ಗದರಿಸಿ ಬೈದರು ನನ್ನನ್ನು, ನಾಟಕ ಆಡದೆ ಏಳು ಮಗು. 3. ದೇವರ ಮೇಲೆ ಆಣೆಯ ಮಾಡುವೆ, ಕತ್ತಲೆ ನಿಜವೂ ಕೇಳಮ್ಮ. ದಿಕ್ಕನು ತೋಚದೆ ಅಮ್ಮನು ಭಯದಲ್ಲಿ ಕುಸಿದು ಬಿದ್ದರು ನಿಂತಲ್ಲಿ. ಕತ್ತಲ ಕಣ್ಣಲೆ ಅಮ್ಮನ ಹುಡುಕುತ ಶೈತ್ಯೋಪಚಾರವ ಮಾಡಿದೆನು. ಬೆಳಕಿನ ಜಗವನು ಕತ್ತಲ ಕಣ್ಣಲಿ ಕಾಣುವ ಕರ್ಮವೂ ಮೊದಲಾಯ್ತು. 4. ಕಾಡುವ ಬಡತನ ಮನೆಯಲ್ಲಿ ಇದ್ದರು ಅಮ್ಮನ ಪ್ರೀತಿಗೆ ಬರವಿಲ್ಲ. ಹರಕೆಯ ಕಟ್ಟಿ ಬೇಡಿಕೊಳ್ಳದ ಯಾವುದೇ ದೇವರೂ ಇರಲಿಲ್ಲ. ಎಷ್ಟೇ ವೈದ್ಯರ ಭೇಟಿಯ ಮಾಡಲು ದೃಷ್ಟಿಯು ಹಿಂದಕ್ಕೆ ಬರಲಿಲ್ಲ. ಸೂರ್ಯನ ಮುಖವನ್ನೇ ಕಾಣದೆ ನಾನು ತ್ರಿವರ್ಷ ಕಳೆದೆನು ಮನೆಯಲ್ಲೇ. ದೃಷ್ಟಿಯು ಹೋದ ದಿನಗಳ ನೆನೆದು ಅಮ್ಮನು ಅಳುವುದ ಬಿಡಲಿಲ್ಲ. ಹಕ್ಕು ಸ್ವಾಮ್ಯ ಕೇಶವಮೂರ್ತಿ ಎಂ. ವಿಧಿಯಾಟ. ರಚನೆ ಕೇಶವನಂದನ ಪಲ್. ಬೆಳಗಿನ ಜಾವಕ್ಕೆ ಬೇಗನೆ ಎದ್ದು ಸ್ನಾನವ ಮುಗಿಸಿ ಕೈಮುಗಿದು ದಿನವೂ ಶಾಲೆಗೆ ಕುಣಿದು ಓಡುವೆ, ಎಲ್ಲರ ಮೊದಲು ನಾನಿರುವೆ. 1. ಚಿಣ್ಣರ ತರಗತಿ ನಾಯಕನಾಗಿ ಶಾಲೆಗೆ ಮೊದಲಿಗ ನಾನಾಗಿ ಜಿಗಿದು ನಲಿದು ಗೆಳೆಯರ ಜೊತೆಯಲಿ ಆಟವ ಆಡಿದೆ ನಾನಂದು. ಎಂದಿನ ಹಾಗೆ ಪಾಠವ ಬರೆದು ಮಲಗಿದೆ ನಾನು ರಾತ್ರಿಯಲಿ. ಬೆಳಗಿನ ತರಗತಿ ಇದ್ದಿತು ಒಂದು, ಅಮ್ಮನು ಎಬ್ಬಿಸಿ ಕರೆದಾಗ. 2. ನಿದ್ರೆಯ ಕಣ್ಗಳ ತೆರೆದು ನೋಡಲು ಕತ್ತಲು ತುಂಬಿತು ಬೆಳಗಿನಲಿ. ಬೆಳಕೇ ಕಾಣದು ಏತಕೆ ಎಬ್ಬಿಸಿ ಕಾಟವ ಕೊಡುವೆ ನನ್ನಮ್ಮ. ಬೆಳಕು ಆಯಿತು ಸಮಯ ಮೀರಿತು, ಸುಮ್ಮನೆ ಕಾಡದೆ ಏಳುವೆಯ, ದೀಪವನಾದರೂ ಹಾಕಮ್ಮ, ಎಲ್ಲವೂ ಕತ್ತಲೆ ಆಗಿಹುದು. ಅಮ್ಮನು ಗದರಿಸಿ ಬೈದರು ನನ್ನನ್ನು, ನಾಟಕ ಆಡದೆ ಏಳು ಮಗು. 3. ದೇವರ ಮೇಲೆ ಆಣೆಯ ಮಾಡುವೆ, ಕತ್ತಲೆ ನಿಜವೂ ಕೇಳಮ್ಮ. ದಿಕ್ಕನು ತೋಚದೆ ಅಮ್ಮನು ಭಯದಲ್ಲಿ ಕುಸಿದು ಬಿದ್ದರು ನಿಂತಲ್ಲಿ. ಕತ್ತಲ ಕಣ್ಣಲೆ ಅಮ್ಮನ ಹುಡುಕುತ ಶೈತ್ಯೋಪಚಾರವ ಮಾಡಿದೆನು. ಬೆಳಕಿನ ಜಗವನು ಕತ್ತಲ ಕಣ್ಣಲಿ ಕಾಣುವ ಕರ್ಮವೂ ಮೊದಲಾಯ್ತು. 4. ಕಾಡುವ ಬಡತನ ಮನೆಯಲ್ಲಿ ಇದ್ದರು ಅಮ್ಮನ ಪ್ರೀತಿಗೆ ಬರವಿಲ್ಲ. ಹರಕೆಯ ಕಟ್ಟಿ ಬೇಡಿಕೊಳ್ಳದ ಯಾವುದೇ ದೇವರೂ ಇರಲಿಲ್ಲ. ಎಷ್ಟೇ ವೈದ್ಯರ ಭೇಟಿಯ ಮಾಡಲು ದೃಷ್ಟಿಯು ಹಿಂದಕ್ಕೆ ಬರಲಿಲ್ಲ. ಸೂರ್ಯನ ಮುಖವನ್ನೇ ಕಾಣದೆ ನಾನು ತ್ರಿವರ್ಷ ಕಳೆದೆನು ಮನೆಯಲ್ಲೇ. ದೃಷ್ಟಿಯು ಹೋದ ದಿನಗಳ ನೆನೆದು ಅಮ್ಮನು ಅಳುವುದ ಬಿಡಲಿಲ್ಲ. ಹಕ್ಕು ಸ್ವಾಮ್ಯ ಕೇಶವಮೂರ್ತಿ ಎ.